ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತೇನು G H P S Ambedkar Nagar ಶಾಲೆ ಇಲ್ಲಿ ಸುಮಾರು ನೂರ ಐವತ್ತೊಂದು ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಈ ಎಲ್ಲ ಮಕ್ಕಳು ಆ ಒಂದರಿಂದ ಏಳಿಗೆ ಸಂಬಂಧಪಟ್ಟವರಾಗಿದ್ದು, ಇವರಿಗೆ ಆ ಒಂದು ಟ್ರ್ಯಾಕ್ ಶೂಟ್ ಏನು ಖಾಸಗಿ ಶಾಲೆಗಳಿದೆಯೋ ಅದಕ್ಕಿಂತ ತುಂಬಾ ಚೆನ್ನಾಗಿರುವಂತ ಡ್ರೆಸ್ ಅನ್ನ ಕೊಡ್ಬೇಕು ಅಂತ ಶ್ರೀಯುತ G K M S family Venkatesh Babanna ಅವ್ರನ್ನ ನಾನು ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಎಷ್ಟು ಮಕ್ಳಿಗಾದ್ರೂ ಕೊಡಿ, ಅವಶ್ಯಕತೆ ಇರತಕ್ಕಂತ ಮಕ್ಕಳಿಗೆ ನಾವು ಈ ಒಂದು ಸಮಾಜ ಸೇವೆಯನ್ನ ಮಾಡ್ಬೇಕು ಅಂತ ಮುಂದೆ ಬಂದು ಇವತ್ತು ನಮ್ಮ ಶಾಲೆಗೆ ಬಂದು ನೂರ ಐವತ್ತೊಂದು ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ದೇವರು ಧನ ಕನಕ ಅಷ್ಟ ಐಶ್ವರ್ಯ ನೀಡ್ಲಿ, ಇನ್ನಷ್ಟು ಸಮಾಜ ಸೇವೆ ಮಾಡುವಂತ ಶಕ್ತಿ ದೇವರು ಅವ್ರಿಗೆ ನೀಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇಲ್ಲಿ ಸೆ- ನೆ- ನೆರವೇರಿದ ಎಲ್ರಿಗೂ, ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದಗಳು. ಈ ಒಂದು ಸೇವೆ ಏನಿದೆ, ಅವಶ್ಯಕತೆ ಇರುವಂತ ಮಕ್ಕಳು ಕೊಡ್ತಾ ಇರೋದು ನಮಗೂ ತುಂಬಾ ಸಂತೋಷದಲ್ಲಿದೆ. ಆ ಮಾತು ನಮ್ಗೆ ನಮ್ಮ ಕೃಷ್ಣಪ್ಪ ಅವ್ರು ಹೇಳಿದ್ರು, ಈ ರೀತಿ ಕೊಡಬೇಕು ಅಂತ. ಆಯ್ತಪ್ಪ, ಅವಶ್ಯಕತೆ ಇರೋರು ನಾವು ಧಾರಾಳವಾಗಿ ಕೊಡೋಣ ಅಂತ ಹೇಳಿದೀವಿ. ಇದೇ ರೀತಿ ಮುಂದಕ್ಕೂ ಕೊಡ್ತೀವಿ, ಅವಶ್ಯಕತೆ ಇರೋರು ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಕೃಷ್ಣಪ್ಪ ಅವರು ಬಹಳ ಒಳ್ಳೆ ಉದ್ದೇಶ ಇರೋರು. ಆ ಇದು ನಮಗೂ ಇಲ್ಲಿ ಸಿಕ್ಕಿರೋದಕ್ಕೆ, ಆ, ನಾವು ಸಹಾಯ ಮಾಡ್ತಾ ಇರೋದಕ್ಕೆ ನಮಗೂ ಬಹಳ ಸಂತೋಷವಾಗಿದೆ. ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
స్టేజ్ను అలంకరించిన ఉపాధ్యాయులకి, ప్రధాన ఉపాధ్యాయులకి మా నమస్కారములు. పిల్లలు దైవ స్వరూపులు అంటారు, వాళ్ళకి మా యొక్క ఆశీర్వాదాలు. ఈ యొక్క అవకాశం మాకు కల్పించినందుకు అందరికీ మా యొక్క నమస్కారములు. ఈ పిల్లల్లో కలెక్టర్లు ఉన్నారు, కాబోయే డాక్టర్లు ఉన్నారు, ఇంజనీర్లు ఉన్నారు, అందరూ ఉన్నారు. కాకపోతే ఇట్లా ఒక అవకాశం మాకు కల్పించినందుకు కృష్ణప్ప సార్కి మా ధన్యవాదాలు. రేపు రాబోయే స్వాతంత్ర దినాచరణకి happy Independence Day. Thank you.
ವೇದಿಕೆ ಮೇಲೆ ಅಲಂಕಾರ ಆಗಿರೋ ಎಲ್ಲ ದೊಡ್ಡವರು, ಚಿಕ್ಕವರು, ಎಲ್ಲ ಉಪಾಧ್ಯಕ್ಷರು, ಶಿಕ್ಷಕರು ಎಲ್ಲರಿಗೂ ನಮಸ್ಕಾರಗಳು. ಇವತ್ತು <clears throat> ನಮಗೆ ಬಹಳ ಖುಷಿಯಾಗಿರುವಂಥ ವಿಚಾರ. ನಾವು ಎಷ್ಟೋ ದುಡ್ಡು ಖರ್ಚು ಮಾಡ್ತಾ ಇರ್ತೀವಿ, ಸಂಪಾದನೆ ಮಾಡ್ತಾ ಇರ್ತೀವಿ. ಆದರೆ ನಾವು ಕೊಟ್ಟಿರೋ ಒಂದು <clears throat> ಇದು ಸಮವಸ್ತ್ರಗಳು ಅವ್ರು ಕೊಟ್ಟಿರೋದು ಬಹಳ ಖುಷಿ ಆಗುತ್ತದೆ. ಇದು ಹೆಂಗೆ ಯಾವಾಗಲೂ ನಾವು ನಾವೊಂದು ಕೋಪರೇಷನ್ ಕೊಡ್ತೀವಿ ಅಂತ ಇವತ್ತು ಸರ್ ಅವ್ರಿಗೆ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.